ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆಯುಧ ಪೂಜಾ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಕನ್ನಡಿಗರಿಗೆ. ಕನ್ನಡ ಚಿತ್ರರಂಗದಲ್ಲಿ ಹಾಗೂ ಸಾಹಿತ್ಯ, ರಾಜಕೀಯ, ವಿಜ್ಞಾನ, ಸಾಮಾಜಿಕ ಸೇವೆ ಈ ರೀತಿ ಕರ್ನಾಟಕದಲ್ಲಿ ಹತ್ತಾರು ಜನರು ತಮ್ಮದೇ ಆದ ರೀತಿಯಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಪ್ರಸಕ್ತ ಸಾಲಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅನೌನ್ಸ್ ಮಾಡಿದ್ದಾರೆ. ವಿಷ್ಣುವರ್ಧನ್ಗೆ ಎಷ್ಟೋ ವರ್ಷಗಳ ಹಿಂದೆ ಕರ್ನಾಟಕ ರತ್ನ ಪ್ರಶಸ್ತಿ ಬರಬೇಕಿತ್ತು. ಆದರೆ ಕುಂತಿ ಮಕ್ಕಳಿಗೆ ರಾಜ್ಯ ಸಿಗಲಿಲ್ಲ ಅನ್ನೋ ರೀತಿಯಾಗಿ ಕೊನೆಗೂ ಕುಂತಿ ಪುತ್ರನಿಗೆ ಒಂದು ಸ್ವಲ್ಪನಾದ್ರೂ ಭೂಮಿ ಸಿಕ್ತು ಅಂತ ಖುಷಿ ಪಡಬೇಕಾಗಿದೆ, ಸಂತೋಷ ಪಡಬೇಕಾಗಿದೆ. ಹಾಗಾಗಿ ಈ ಪ್ರಸಕ್ತ ಸಾಲಿನಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿದ್ದಾರೆ. ಈ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರಾರಂಭ ಯಾವಾಗಾಯಿತು ಅಂತ ಹೇಳಬೇಕು ಅಂದರೆ, ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪನವರು ಪ್ರಾರಂಭ ಮಾಡಿದರು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ನನಗಿಂತ ಉತ್ತಮ ಸೇವೆ ಮಾಡಿರುವಂಥ ಕುವೆಂಪು ಅವರಿದ್ದಾರೆ, ಮೊದಲು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಅಂತ ವಿನಯವಾಗಿ ಕೇಳ್ಕೊಂಡ್ರಂತೆ. ಆವಾಗ ಬಂಗಾರಪ್ಪನವರು ಕುವೆಂಪು ಅವರ ಸ್ವಕ್ಷೇತ್ರ ತಮ್ಮ ಸ್ವಂತ ಊರು ಕುಪ್ಪಟಹಳ್ಳಿಗೆ ಹೋಗಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಕುವೆಂಪು ಅವ್ರಿಗಿಬ್ರಿಗೂ ಒಂದಾದ ನಂತರ ಒಬ್ಬರಿಗೆ, ಒಬ್ಬರಿಗಾದ ನಂತರ ಮತ್ತೊಬ್ಬರಿಗೆ ಈ ರೀತಿಯಾಗಿ ಪ್ರಪ್ರಥಮ ಬಾರಿಗೆ ಕುವೆಂಪು ಅವ್ರಿಗೆ, ರಸಋಷಿ ಕುವೆಂಪು ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಆ ನಂತರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ರೀತಿಯಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ತನ್ನದೇ ಆದ ಛಾಪನ್ನು ಮುಂದುವರ್ಸ್ಕೊಂಡು ಬಂತು. ಇದಾದ ನಂತರದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಮೈಲಿಗಲ್ಲನ್ನು ಮಾಡಿರುವಂಥ ಎಸ್ ನಿಜಲಿಂಗಪ್ಪನವ್ರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಶಸ್ತಿ ಪ್ರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಹಾಗೆಯೇ ಎರಡು ಸಾವಿರ ಇಸ್ವಿಯಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮದೇ ಆದ ಅತ್ಯುನ್ನತ ಅತ್ಯುತ್ತಮ ಸೇವೆ ಮಾಡಿದಂಥ doctor C N R Rao ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಆ ನಂತರ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಡಾಕ್ಟರ್ ಭೀಮಸೇನ್ ಜೋಶಿ ಅವರಿಗೆ ಸಂಗೀತದ ಕ್ಷೇತ್ರದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ರೀತಿಯಾಗಿ ಮುಂದುವರ್ಕೊಂಡು ಬಂದು ಸಾಮಾಜಿಕ ಸೇವೆ ಅನ್ನೋ ಹೆಸರಿನಲ್ಲಿ ಅನ್ನದಾನ, ಜ್ಞಾನದಾನ, ವಿದ್ಯಾದಾನ ಈ ರೀತಿಯಾಗಿ ತ್ರಿವಿಧ ದಾಸೋಹಿಗಳಾದ ನಮ್ಮ ನಾಡಿನ ಅತ್ಯುತ್ತಮ ಸ್ವಾಮೀಜಿಗಳು ದೈವ ಸಮಾನರು, ನಡೆದಾಡುವ ದೇವರು ಅಂತಲೇ ಗುರುತಿಸ್ಕೊಂಡಿರೋ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರಿಗೆ ಎರಡು ಸಾವಿರದ ಏಳರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಆ ನಂತರ ಮತ್ತೆ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರಶಸ್ತಿ ಒಲಿದು ಬಂತು. ಅವ್ರು ಯಾರಪ್ಪ ಅಂದರೆ ದೇ ಜವರೇಗೌಡರಿಗೆ ಎರಡು ಸಾವಿರದ ಎಂಟರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅದೇ ರೀತಿ ಮಂಜುನಾಥ ಕ್ಷೇತ್ರ ಎಂದೇ ಧರ್ಮ ಧರ್ಮದ ಕ್ಷೇತ್ರ ಎಂದೇ ಹೆಸರುವಾಸಿಯಾಗಿರುವ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಾಮಾಜಿಕ ಸೇವೆ ಅನ್ನೋ ರೀತಿಯಲ್ಲಿ ಗುರುತಿಸಿ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ನಂತರದಲ್ಲಿ ಸಿನಿಮಾ ಹಾಗೂ ಸಾಮಾಜಿಕ ಸೇವೆ ಎರಡು ರೀತಿಯಲ್ಲೂ ಗುರುತಿಸಿಕೊಂಡು ತನ್ನದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿದಂಥ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅವರ ಅಗಲಿಕೆಯಿಂದ ಕರ್ನಾಟಕದಾದ್ಯಂತ ಅಪಾರ ಜನ ನೊಂದು ಬೆಂದು ಹೋಗಿದ್ದರು. ಆಗ ಅವ್ರಿಗೆ ಪ್ರಶಸ್ತಿ ಪ್ರದಾನ ಘೋಷಣೆ ಮಾಡಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಆ ನಂತರದಲ್ಲೇ ಈಗ ಪ್ರಸಕ್ತ ವರ್ಷದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡಿ ಅವ್ರ ಜೊತೆಗೇ ಹದಿನೇಳನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಬಂದು ಅತ್ಯುತ್ತಮವಾದಂಥ ಸೇವೆ ಸಲ್ಲಿಸಿದಂಥ ಐವತ್ತು ವರ್ಷಗಳ ತಮ್ಮ ಸೇವೆಯನ್ನು ಸಲ್ಲಿಸಿದಂಥ ಸರೋಜಾದೇವಿ ಅವರಿಗೆ ವಿಷ್ಣುವರ್ಧನ್ ಹಾಗೂ ಸರೋಜಾದೇವಿ ಇಬ್ಬರಿಗೂ ಸೇರಿಸಿ ಘೋಷಣೆ ಮಾಡಲಾಯಿತು. ಈ ರೀತಿಯಾಗಿ ಕರ್ನಾಟಕದಲ್ಲಿ ಹನ್ನೆರಡು ಜನ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಅದೇ ರೀತಿ ಕೂಡ ವೈದ್ಯ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಅತ್ಯುತ್ತಮ ವ್ಯಕ್ತಿಗಳು ಅಂತ ಅನಿಸ್ಕೊಂಡಿದ್ದಂಥ ಡಾಕ್ಟರ್ ದೇವಿ ಶೆಟ್ಟಿ ಅವರಿಗೆ ಈ ಮುಂಚೆನೇ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ರೀತಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಇಬ್ಬರಿಗೆ, ರಾಜಕೀಯದಲ್ಲಿ ಒಬ್ಬರಿಗೆ, ವಿಜ್ಞಾನದಲ್ಲಿ ಒಬ್ಬರಿಗೆ, ಸಾಮಾಜಿಕ ಸೇವೆಯಲ್ಲಿ ಇಬ್ಬರಿಗೆ, ಸಿನಿಮಾ ಕ್ಷೇತ್ರದಲ್ಲಿ ನಾಲ್ಕು ಜನರಿಗೆ, ವೈದ್ಯ ಕ್ಷೇತ್ರ ವೈದ್ಯಕೀಯ ಕ್ಷೇತ್ರದಲ್ಲಿ ಒಬ್ಬರಿಗೆ, ಈ ರೀತಿಯಾಗಿ ಹನ್ನೆರಡು ಜನ ಇದುವರೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇದೇ ರೀತಿ ನಮ್ಮ ಕರ್ನಾಟಕ ಒಳ್ಳೊಳ್ಳೆ ಅತ್ಯುತ್ತಮ ವ್ಯಕ್ತಿಗಳನ್ನು ಆರಿಸಿ ಕರ್ನಾಟಕ ರತ್ನ ಪ್ರಶಸ್ತಿಗೆ ಒಂದು ಮೆರುಗನ್ನು ತಂದುಕೊಳ್ಳಿ ಅಂತ ಈ ಮೂಲಕ ಆಶಿಸ್ತೇನೆ. ಮುಂದೆ ಬರುವಂಥ ಸರ್ಕಾರಗಳು ಎಂತೆಂಥ ವ್ಯಕ್ತಿಗಳನ್ನ ಗುರುತಿಸಿ ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಆದರೆ ನಮ್ಮ ಆರೈಕೆ ಏನು ಅಂದರೆ, ಯಾವುದೇ ಕ್ಷೇತ್ರ ಆಗಿರಲಿ ಅತ್ಯುತ್ತಮ ಕ್ಷೇತ್ರದ ಅತ್ಯುತ್ತಮ ವ್ಯಕ್ತಿಗಳನ್ನ ಆರಿಸಿ ಪ್ರಶಸ್ತಿ ಕೊಟ್ಟರೆ ಪ್ರಶಸ್ತಿಗೆ ಒಂದು ಮೆರುಗು ಬರುತ್ತೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಪ್ರಸಕ್ತ ಸಾಲಿನಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿರೋದು ತುಂಬ ಸಂತೋಷ ಉಂಟಾಗಿದೆ. ಯಾವುದೇ ಥರದ ಪ್ರಶಸ್ತಿಗಳನ್ನು ಇಷ್ಟಪಡಲ್ಲ, ನನಗೆ ಪ್ರಶಸ್ತಿ ಬೇಡ, ಅಭಿಮಾನಿಗಳ ಪ್ರೀತಿ ನನಗೆ ಅದೇ ದೊಡ್ಡ ಪ್ರಶಸ್ತಿ ಅಂತ ಹೇಳ್ತಿದ್ರು. ಹಾಗಾಗಿ ಪದ್ಮಶ್ರೀ, ಪದ್ಮಭೂಷಣ, ಕರ್ನಾಟಕ ರತ್ನ ಹೀಗೆ ಹಲವಾರು ಪ್ರಶಸ್ತಿಗಳು ಬರಬೇಕಿತ್ತು. ಆದರೆ ದುರ್ದೈವ ಇವರಿಗೆ ಯಾವ ಪ್ರಶಸ್ತಿಗಳು ಬರಲಿಲ್ಲ. ಅದರ ನಿಧಾನ ಆದರೂ ಕೂಡ ಒಂದೊಳ್ಳೆಯ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ ಈ ರೀತಿ ಈ ವರ್ಷದಲ್ಲಿ. ಮುಂದೆ ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಈ ಮೂಲಕ ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.